ನಿಮ್ಗೆಲ್ಲಾನು ಜಸ್ಟಿಫೈ ಮಾಡಬೇಕು, ಚೆನ್ನಾಗೂ ಕಾಣಿಸ್ಬೇಕು, 2.25 ಗಂಟೆ ಹಿಡಿದಿಡಬೇಕು ನಾವು. ಯಾಕಂದರೆ ಒಂದು ಊರಲ್ಲಿ ಒಂದು ಜಾಗದಲ್ಲಿ ಅದ್ರ ಸುತ್ತಮುತ್ತನೇ ನಡೀತಾ ಇರೋದು ಅಂತಂದಾಗ it is not that easy. ಇವತ್ತು ಆಡಿಯನ್ಸ್ ಎಲ್ಲ 10 ಸೆಕೆಂಡ್ 20 ಸೆಕೆಂಡ್ಗೆ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ. ಸೊ ಅಂಥದ್ದು I think director and DOP first credit ಹೋಗುತ್ತೆ. ಯಾಕಂದರೆ 2.25 ಗಂಟೆ ನಾನು ಆ ಲೊಕೇಶನ್ ನೋಡ್ತಾ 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 ನಾವು ಅಲ್ಲಿ ಕೂತಿದ್ದೀವಿ, ನಾವು ಹೋಟ್ಲಲ್ಲಿದ್ದೀವಿ ಅನ್ನೋ ಥರ ನಮ್ಮ ಅದನ್ನ ಬಳಸ್ಕೊಂಡು ಆ ಫ್ರೇಮಿಂಗ್ಗಳು ಮಾಡ್ಕೊಂಡು ಹೋಗಿದ್ದಾರೆ. ಆ್ಯಂಡ್ ಇನ್ನೊಂದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್, ಅದೇನು ಅವರು ಬರ್ಕೊಂಡಾಗಿಂದ ಹಂಗಿದೆಯೋ ಏನೋ, ಕ್ಯಾಸ್ಟಿಂಗ್ ಅಷ್ಟು ಅದ್ಭುತವಾದ ಕ್ಯಾಸ್ಟಿಂಗ್. ಅದು ಒಂದೇ ಒಂದು ಮಿಸ್ಮ್ಯಾಚ್ ಆಗಲ್ಲ. ರಘುವಣ್ಣನ ಬಗ್ಗೆ ಹೇಳೋದೇ ಅಲ್ಲ, he's proved it so many times. But ಅವರು ಒಂದು ಇಡೀ ಒಂದು ಸಿನಿಮಾನ ಅವ್ರ ಶೋಲ್ಡರ್ ಮೇಲೆ ಕ್ಯಾರಿ ಮಾಡ್ಕೊಂಡು ಹಂಗೆ ಬರ್ತಾಯಿದ್ರೆ, ಜೊತೆಗೆ ಹಿಡನ್ ಜೆಮ್ಸ್ ಥರ ಒಂದಷ್ಟು ಅದ್ಭುತವಾದ ಕ್ಯಾರೆಕ್ಟರ್ಗಳು. ಒಬ್ಬ ವ್ಯಕ್ತಿ ಒಂದು ಹುಚ್ಚಿನ ಥರ ಒಂದು ಕ್ಯಾರೆಕ್ಟರ್ ಮಾಡಿದ್ದಾನೆ, ಅವನು ಕೂಡ ರಿಜಿಸ್ಟರ್ ಆಗ್ತಾನೆ ನಮ್ಮ ಲಾಸ್ಟ್ ಬರೋ ತನಕ. ಅಂದರೆ ಎಷ್ಟು ಚೆನ್ನಾಗಿ ಕ್ಯಾರೆಕ್ಟರ್ಗಳನ್ನ ಡಿಸೈನ್ ಮಾಡಿದ್ದಾರೆ ಈ ಪಿಕ್ಚರ್ನಲ್ಲಿ ಅಂತ ಅನಿಸುತ್ತೆ. ಸೊ I think ಅದು ಇಡೀ ಡೈರೆಕ್ಷನ್ ಟೀಮಿಂದ ಹಿಡಿದು ಅವ್ರ ಇಡೀ ರೈಟಿಂಗ್ ಟೀಮ್ಗೆ ಅದು ಹೋಗುವಂಥ ಕ್ರೆಡಿಟು. ಆ್ಯಂಡ್ ಈ ಥರ ಸಿನಿಮಾಗೆ ಇನ್ನೊಂದು ಬಿಗ್ಗೆಸ್ಟ್ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಮ್ಯೂಸಿಕ್. ಅದೇ ನಿಮ್ಗೆ, ಯಾಕಂದರೆ ಎಷ್ಟೊಂದು ಕಡೆ ಸೈಲೆನ್ಸ್ ಇರುತ್ತೆ, ಡೈಲಾಗ್ಸ್ ಇರಲ್ಲ, ಮ್ಯೂಸಿಕಲ್ ಡೈಲಾಗ್ ಹೇಳ್ತಾ ಇರ್ತದೆ, ಅವ್ರು ಹೇಳ್ತಾ ಇರ್ತಾರೆ, ಮಾತಾಡ್ತಿರ್ತಾರೆ ಮ್ಯೂಸಿಷಿಯನ್. ಸೊ ಆ ಥರ ಕೂಡ ಒಂದು ಒಂದು ಹೊಸ ಪ್ರತಿಭೆ ಎಷ್ಟು ಕಡೆ ನಮಗೆ ಅವ್ರ ಮುಖಾಂತರ ಆ ಸೀನ್ನ ಕನ್ವೆ ಮಾಡ್ತಾ ಹೋಗ್ತಾರೆ. ಸೊ I think ಅದೆಲ್ಲನೂ ಹೊಸೊಬ್ಬರು, ಒಂದು ಹೊಸ ತಂಡ, ಒಂದು ಹೊಸ ಎನರ್ಜಿ ಇದ್ದಾಗ ಅದೆಲ್ಲ ಬರುತ್ತೆ ಅನ್ನೋದಕ್ಕೆ I think ಶಾಖಾಹಾರಿ ಒಂದು ಅದ್ಭುತವಾದ ಅಟೆಂಪ್ಟು. ಆ್ಯಂಡ್ ನನಗೆ ಇವ್ರದ್ದು ಪಾತ್ರ ತುಂಬ ಇಷ್ಟ ಆಯಿತು. ಯಾಕಂತಂದರೆ ಓಕೆ, ನಿಮ್ಗೆ ಅಷ್ಟೊಂದೆಲ್ಲ ಓಡಾಡ್ಕೊಂಡು ಅಲ್ಲಿ ಬಾ ಇಲ್ಲಿ ಬಾ ಫೈಟ್ ಮಾಡು ಡ್ಯಾನ್ಸ್ ಮಾಡು ಅನ್ನೋದೆಲ್ಲ ಬೇರೆ, ಒಂದೇ ರಿಸ್ಟ್ರಿಕ್ಟೆಡ್ ಜಾಗಗಳಲ್ಲಿ ಅಲ್ಲೇ ಇದ್ಕೊಂಡು ಫೇಶಿಯಲ್ ಎಕ್ಸ್ಪ್ರೆಷನ್ಸಲ್ಲೇ ನಿಮ್ಗೆ ಕನ್ವೆ ಮಾಡಿಕೊಂಡು ಏನು ಟಫ್ ಇದೆ ಅಂತಂದರೆ ಇವರೆಲ್ಲರೂ I think ಅದೇನು ವರ್ಕ್ಶಾಪ್ ಮಾಡಿದಾರೋ ಅಥವಾ ಏನು ಇವ್ರುಗಳು ಅಷ್ಟು ಅದ್ಭುತವಾಗಿ ಕತೆ ಒಳಗಡೆ ಟ್ರಾವೆಲ್ ಮಾಡಿದಾರೋ ಗೊತ್ತಿಲ್ಲ, ಆ ಪಾತ್ರವಾಗಿ ಜೀವಿಸ್ಬಿಟ್ಟಿದೆ ಇಡೀ cinema. I think I should congratulate the whole team. But for me ಈ ಥರದ್ದು ಒಂದು ಕಥೆಯನ್ನು ಕನ್ವೆ ಮಾಡಿಕೊಂಡು ಪ್ರೊಡ್ಯೂಸ್ ಮಾಡಿದಂಥ ಪ್ರೊಡ್ಯೂಸರ್ಗೆ ಫಸ್ಟ್ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಈಸಿನೇ ಅಲ್ಲ ಸರ್, ಏನು ಸರ್ ಫೈಟ್ ಬರಲ್ಲ ನಮಗೆ, ಇನ್ನೊಂದು ಬರಲ್ಲ, ಸಾಂಗ್ ಎಲ್ಲ ಸಿಚುವೇಶ್ನಲ್ಲಿ ಹೋಗ್ತಾ ಇರುತ್ತೆ, ಕನ್ವಿನ್ಸ್ ಮಾಡೋದೇ ಕಷ್ಟ. ನಾನೊಬ್ಬ ಡೈರೆಕ್ಟರ್ ಹೇಳ್ತೀನಿ ಕೇಳಿ, ಈ ಥರ ಕತೆಗಳನ್ನ ಕನ್ವಿನ್ಸ್ ಮಾಡೋದೇ ಕಷ್ಟ ಆಗುತ್ತೆ ನಿಮಗೆ. ಅದು ಹೊಸ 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 ಟೈಪ್ ಆಫ್ ಸ್ಟೋರಿ ಟೆಲ್ಲಿಂಗ್ ಇದು, ಕನ್ನಡಕ್ಕೆ ಹೊಸ ಟೈಪ್ ಆಫ್ ಸ್ಟೋರಿ ಟೆಲ್ಲಿಂಗ್ ಇದು. ಪ್ರೊಡ್ಯೂಸರ್ ಅಂಥವ್ರು ಅವ್ರಿಗೂ ಒಂದು ಟೇಸ್ಟ್ ಇರಬೇಕದು. ಸೊ ಹಂಗಾಗಿ ನನ್ನ ಪ್ರೊಡಕ್ಷನ್ ಟೀಮ್ ಕೂಡ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಅವ್ರಿಗೆ ಪಿಕ್ಚರ್ ಇನ್ನೂ ಚೆನ್ನಾಗಾದರೆ ಈ ಥರದ್ದು ಇನ್ನೊಂದು ಅಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋ ಧೈರ್ಯ ಅವ್ರಿಗೂ ಬರುತ್ತೆ. ಸೊ ಹಾಗಾಗಿ ಈ ಪಿಕ್ಚರ್ ಚೆನ್ನಾಗಾಗಬೇಕು. ಇದು ಈ ಶಾಖಾಹಾರಿ ಈ ತಂಡಕ್ಕೆ ಅಂತಲ್ಲ, ಈ ಥರ ಆಲೋಚನೆ ಮಾಡ್ತಾ ಇರೋಂಥ ಎಷ್ಟೋ ತಂಡಗಳಿಗೆ ಒಂದು ಸ್ಫೂರ್ತಿ ಆಗುತ್ತೆ ಅಂದರೆ ಈ ಪಿಕ್ಚರ್ ಚೆನ್ನಾಗಾಗುತ್ತೆ ಅಂತ. ಸೊ ಆಲ್ರೆಡಿ ಒಳ್ಳೆ ಟಾಕ್ ಇದೆ, ಆಲ್ರೆಡಿ ಚೆನ್ನಾಗಾಗ್ತಿದೆ. ಸೆಕೆಂಡ್ ವೀಕ್ ಕಂಪ್ಲೀಟ್ ಮಾಡಿ ಥರ್ಡ್ ವೀಕಲ್ಲಿ ಸಿನಿಮಾ ಓಡ್ತಾ ಇದೆ. ಸ್ಟಿಲ್ ಇದರ lot of shows running and ಇನ್ನೂ ನೆಕ್ಸ್ಟ್ ವೀಕ್ ಎಲ್ಲನೂ ನಾನು ಶೋಸ್ ಜಾಸ್ತಿ ಮಾಡಿಕೊಂಡು I think ಎಲ್ಲ ಆಡಿಯನ್ಸು ಇದನ್ನು ಥಿಯೇಟ್ರಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ನಾನು ಫೀಲ್ ಮಾಡ್ತೀನಿ. ಆ್ಯಂಡ್
ಶಾಖಾಹಾರಿ ನನಗೆ ಆ್ಯಕ್ಚುಲಿ ನಾನು ಈ ಥರದ ಸಿನಿಮಾಗಳ ಪ್ರೇಮಿ. ನಾನು ಆ್ಯಕ್ಚುಲಿ ಎಲ್ಲೇ ಆದ್ರೂ ಕೂಡ ಈ ಜಾನರಿನ ಸಿನಿಮಾನ ಹುಡ್ಕೊಂಡು ಹೋಗಿ ನೋಡೋ ಅಂಥವನು, ಈ ಜಾನರ್ ಫ್ಯಾನ್ ನಾನು. ಸೊ ನನಗೆ ನಿಜವಾದ ಒಳ್ಳೆ ಊಟ ಕೊಟ್ಟರಿ ನೀವು ಅಂತಂದರೆ ತಪ್ಪಾಗಲ್ಲ. ಈ ಥರದ ಕತೆ ಹೆಣೆಯೋದನ್ನು ಕೂಡ ಸುಲಭ ಏನಲ್ಲ. ಫಸ್ಟೆಲ್ಲ ಸಿಕ್ಕುಗಳನ್ನು ಬಿಟ್ಕೊಂಡೋಗಿ ಆಮೇಲೆ ಸೆಕೆಂಡ್ ಹಾಫಲ್ಲಿ ಅಥವಾ ಅವರ ಒಂದೊಂದು ಘಟ್ಟದಲ್ಲಿ ಅದನ್ನು ಓಪನ್ ಮಾಡ್ತಾ ಹೋಗುವಂಥದ್ದು ಇದೆ ಗೊತ್ತಾ. ನಿಜಕ್ಕೂ ಇವರ ಶೋಲ್ಡರ್ ಮೇಲೆ ಇರುವಂಥ ಭಾರ ಅದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂತಂದರೆ, ನಿಜಕ್ಕೂ ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ ಎಡ್ಜ್ ಆಫ್ the seat ಅಂತ ಅನ್ನೋದು ಒಂದು ವರ್ಡ್ ಏನಿದ್ದರೆ ಖಂಡಿತವಾಗ್ಲೂ ಈ ಸಿನಿಮಾಗೆ ತುಂಬ ಸೂಕ್ತವಾಗಿರುವಂಥದ್ದು. ಅವರ ಮೊದಲನೇ ಪ್ರಯತ್ನದಲ್ಲೇ ಈ ಥರದೊಂದು ಕಷ್ಟಕರವಾದಂಥ ಒಂದು ಸಿನಿಮಾನ ಎತ್ಕೊಂಡಿರೋವಂಥದ್ದು, ಈ ಥರದೊಂದು ಪ್ರಾಜೆಕ್ಟನ್ನು ಎತ್ಕೊಂಡಿರೋವಂಥದ್ದು ಇವರಿಗೆ ಇರುವಂಥ ಶಕ್ತಿನ ತೋರಿಸ್ತಾ ಇದೆ. ಈ ನಾವೇನು ಹೇಳ್ತೀವಿ, new age story telling style ಏನಿದೆಯಲ್ಲ, ಸೊ ಅದಕ್ಕೆ ಬಹಳ ಸೂಕ್ತವಾಗಿರುವಂಥ ಒಂದು ಜನ್ರೇಷನ್ನು ಬರ್ತಾ ಇದೆ ಅಂತ ಅನ್ನೋದಕ್ಕೆ ಒಬ್ಬ ಕನ್ನಡಿಗನಾಗಿ, ಕನ್ನಡದ ಕಲಾವಿದನಾಗಿ ಅಷ್ಟೇ ಹೆಮ್ಮೆ ಆಗ್ತಾ ಇದೆ. ಈ ತಂಡಕ್ಕೆ ಇನ್ನೂ ಅತಿ ಹೆಚ್ಚು ಈ ಥರದ ಪ್ರಯೋಗಗಳನ್ನ, ಪ್ರಯತ್ನಗಳನ್ನ ಮಾಡುವಂಥ ಈ ಬತ್ತಳಿಕೆಯಲ್ಲಿ ಇನ್ನೂ ಬೇಜಾನಿದೆ ಅಂತ ಅನ್ನೋವಂಥದ್ದು ಈ ಸಿನಿಮಾದಲ್ಲಿ. ಈ ಸಿನಿಮಾ ಇವರಿಗೆ ಒಂದು ಟ್ರೈಲರ್ ಇದು ಆ್ಯಕ್ಚುಲಿ. ಇನ್ನೂ ಮುಂದೆ ಬರುವಂಥ ಅವರ ಪ್ರಯತ್ನಕ್ಕೆಲ್ಲನೂ ಕೂಡ ಈ ಥರದ್ದು ನಾನೇ ಒಬ್ಬ ಆಡಿಯನ್ ಆಗಿ, ಒಬ್ಬ ಸಿನಿಮಾ ಫ್ಯಾನ್ ಆಗಿ ಕಾಯ್ತಾ ಇರ್ತೀನಿ ನಾನು. ಒಳ್ಳೆಯದಾಗಲಿ. ಆಮೇಲೆ ಕಲಾವಿದರುಗಳ ಬಗ್ಗೆ ನಾನು ಖಂಡಿತವಾಗ್ಲೂ ಮಾತಾಡಬೇಕು. ರಂಗಾಯಣ ರಘು ಸರ್ ಅವರ ಸುಮಾರು ನೂರಾರು ಸಿನಿಮಾಗಳನ್ನ ನೋಡಿದ್ದೀವಿ. ಅದರಲ್ಲಿ ಒಂದಿಷ್ಟು ಅವರನ್ನು ಬೇರೆ ಥರದಲ್ಲಿ ತೋರಿಸ್ಬೇಕು ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಅದು ಎಲ್ಲ ಇಡೀ ಕಲಾವಿದರ ತಂಡಕ್ಕೆ ಮತ್ತು ತಾಂತ್ರಿಕ ತಂಡ, ಇದು ಸಿನಿಮಾದ DOP ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ನಾವು ಒಂದೊಂದೇ ಒಂದೊಂದೇ ಹೆಸರಿಸ್ತಾ ಹೋದ್ರೂ ಕೂಡ ಹಿಂಗೆ ಹಿಂಗೆ ಟಿಕ್ ಮಾಡ್ತಾ ಟಿಕ್ ಮಾಡ್ತಾನೆ ಹೋಗಬೇಕು. ಶಾಖಾಹಾರಿ ಇತ್ತೀಚಿನ ದಿವಸಗಳಲ್ಲಿ ನಾನು ಕಂಡಂಥ ಒಂದು ತುಂಬ ಅದ್ಭುತವಾದಂಥ ಪ್ಲಾಟ್ ಇರುವಂಥ, ಪ್ರಯತ್ನವಿರುವಂಥ ಸಿನಿಮಾ ಇದು. ಈ ಥರದ ಸಿನಿಮಾ ಖಂಡಿತವಾಗಲೂ ಗೆಲ್ಲಬೇಕು ಅಂತ ಅನ್ನುವಂಥದ್ದು ಒಬ್ಬ ಕನ್ನಡಿಗನಾಗಿ ನನ್ನ ಆಶಯ. ಕನ್ನಡ ಸಿನಿಮಾ ಖಂಡಿತವಾಗಲೂ ಇತ್ತೀಚಿನ ದಿವಸಗಳಲ್ಲಿ ಒಂದು ಹೊಸ ಪ್ರಯತ್ನವನ್ನು ಕಲಾವಿದರುಗಳನ್ನ ಕನ್ನಡಾಭಿಮಾನಿಗಳು ಬಹಳ ನೀಟಾಗಿ ಅವರನ್ನು ಆಯಿಸ್ತಾ ಇರುವಂಥದ್ದು ಗೊತ್ತು. ಆ ಸಾಲಿಗೆ ಈ ಸಿನಿಮಾ ಸೇರಲಿ ಅಂತ ಹೇಳ್ತಾ ಮತ್ತೊಮ್ಮೆ all the best to the entire team of Shakahari sir. ಒಳ್ಳೆಯದಾಗಲಿ. God bless.